ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ರಾಜ್ಯ ಗೌರವ ಅಧ್ಯಕ್ಷರಾಗಿ ಶ್ರೀ ಕೃಷ್ಣಮೂರ್ತಿ, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಶ್ರೀ ರಾಜೇಶ್, ರಾಜ್ಯ ಉಪಾಧ್ಯಕ್ಷರಾಗಿ ಶ್ರೀ ಎ.ಬಿ. ತೋಂಟದಾರ್ಯ, ಶ್ರೀ ಪರಮೇಶ್ ಸಿದ್ದಪ್ಪ, ರಾಜ್ಯ ಕಾನೂನು ಸಲಹೆಗಾರರಾಗಿ ಶ್ರೀಮತಿ ರುಕ್ಮಿಣಿ ರಾಮಕೃಷ್ಣ, ಶ್ರೀ ನಾಗೇಶ್ ಎಚ್.ಜೆ., ರಾಜ್ಯ ಕಾರ್ಯದರ್ಶಿಯಾಗಿ ಶ್ರೀ ಕೆ.ಎಸ್. ವೆಂಕಟೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀಮತಿ ಪಾರ್ವತಿ ಎಚ್.ಟಿ. ಕಲೀಂ ಪಾಷಾ, ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾಗಿ ಶ್ರೀ ಗಂಗಾಧರ್ ಎಸ್, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾಗಿ ಶ್ರೀ ಸುಶೀಲ್ ಕುಮಾರ್ ಕೆಎಸ್, ನಿರ್ದೇಶಕರಾಗಿ ಶ್ರೀ ಬಂಗಾರನ್ ಅವರನ್ನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ವಿಪಿ ಸುಶೀಲಾ ಗುರುತಿನ ಚೀಟಿ ಹಾಗೂ ನೇಮಕಾತಿ ಆದೇಶ ಪತ್ರ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ಪುಟ್ಟರಾಜು, ಮೈಸೂರು ಜಿಲ್ಲಾಧ್ಯಕ್ಷರಾದ ಸುದರ್ಶನ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು ವಿ.ಪಿ. ಸುಶೀಲಾ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ದಿನ ಮೈಸೂರು ನಗರದ PWD ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ವತಿಯಿಂದ ನೂತನ ಪದಾಧಿಕಾರಿಗಳನ್ನು ನಾವು ನೇಮಕ ಮಾಡಲಾಗಿದೆ. 2016-17ನೇ ಸಾಲಿನಲ್ಲಿ ಸ್ಥಾಪನೆಗೊಂಡಂಥ ಈ ನಮ್ಮ ಸಮಿತಿಯ ವತಿಯಿಂದ ನಾವು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಉತ್ತಮ ಸಮಾಜ ಸೇವೆಯನ್ನ ಮಾಡೋ ನಿಟ್ಟಿನಲ್ಲಿ ಉದ್ದೇಶದಿಂದ ನಾವು ಈ ಸಮಿತಿಯನ್ನ ಸ್ಥಾಪನೆ ಮಾಡ್ಕೊ ಬಂದಿದ್ದೀವಿ. ನೊಂದವರ ಪರವಾಗಿ, ಬಡವರ ಪರವಾಗಿ, ಅಹಿಂದ ವರ್ಗದವರ ಪರವಾಗಿ, ಎಲ್ಲರೂ ಸಮಾನರು. ನಮ್ಮಲ್ಲಿ ಜಾತಿ ಮತ ಅನ್ನೋ ಭೇದ ಭಾವ ಇಲ್ಲ. ನಾವೆಲ್ಲ ಒಂದೇ, ನಾವು ಮಾನವರು ಅನ್ನಾಗೆ ಮಾನವನ ಹಕ್ಕು ಮತ್ತು ಕರ್ತವ್ಯಗಳಿಗೆ ತೊಂದರೆ ಆದರೆ ಅದನ್ನ 24 ಗಂಟೆಯಲ್ಲೂ ಕೂಡ ನಾವು ಸೇವೆಯನ್ನ ಸಲ್ಲಿಸೋದಕ್ಕೆ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ.
ಇಲ್ಲಿಯ ತನಕ ಎಷ್ಟು ಹೋರಾಟಗಳನ್ನು ಮಾಡಿ ಎಷ್ಟು ಜನಗಳಿಗೆ ಅನುಕೂಲ ಆಗಿದೆ?
ಇದುವರೆಗೆ ನಾವು ಸುಮಾರು ನೂರಾರು ಕುಟುಂಬಗಳನ್ನ ಒಂದು ಮಾಡಿದ್ವಿ. ಗಂಡ ಹೆಂಡತಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ವಿ. ಸ್ಟೇಷನ್ಗಳಲ್ಲಿ ನೊಂದವರು ಸ್ಟೇಷನ್ಗೆ ಹೋದ್ರೆ ಅವ್ರ ಕಂಪ್ಲೇಂಟ್ನೇ ತಗೊಳ್ಳಲ್ಲ. ಹಾಗಾಗಿ ನಮ್ಮ ಹತ್ರ ಬಂದ್ರೆ ನಾವು ಕರ್ಕೊಂಡೋಗಿ ಆ ನೊಂದ ಕುಟುಂಬಗಳಿಗೆ ನಾವು ನ್ಯಾಯ ಕೊಡ್ಸೋದು ನೂರಾರು ಲೆಕ್ಕ ಇಲ್ಲ ಸರ್, ಅಷ್ಟು ಮಾಡಿದ್ವಿ.
ನಿಮ್ಮನ್ನ ಭೇಟಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ನಮ್ಮನ್ನ ನೊಂದ ಜನ ನಮ್ಗೆ ದೂರವಾಣಿ ಮುಖಾಂತರ ಕಾಲ್ ಮಾಡ್ತಾರೆ. ಅವಾಗ ಮೇಡಮ್ ನಮ್ಗೆ ಈ ತರ ಸಮಸ್ಯೆ ಆಗಿದೆ ಅಂತ ಹೇಳಿದಾಗ ನಾವು ಇಂಥ ಕಡೆ ಬನ್ನಿ ಅಂತ ಹೇಳ್ತೀವಿ, ಅಥವಾ ನಾವೇ ವಾಲಂಟ್ರಿ ಆಗಿ ಅವ್ರಿರೋ ಜಾಗಕ್ಕೆ ಹೋಗ್ತೀವಿ. ಅವ್ರ ಸಮಸ್ಯೆ ಏನು ಅಂತ ಕೇಳ್ತೀವಿ. ನಾವು ಎಲ್ಲಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ.
ಎಷ್ಟು ಜನಕ್ಕೆ ನೇಮಕ ಮಾಡಿದ್ದೀರಾ?
ಇವತ್ತು ಒಂದು 15 ಜನಕ್ಕೆ ನೇಮಕ ಮಾಡಿದ್ದೀವಿ ಸರ್.
ಮೈಸೂರು ಮಾತ್ರ ಸೀಮಿತನಾ, ರಾಜ್ಯಾದ್ಯಂತ?
ಇಲ್ಲ, ರಾಜ್ಯಾದ್ಯಂತ ನಾವು ವಿಸ್ತಾರ ಮಾಡಬೇಕು ಅಂತ ಸ್ಥಾಪನೆ ಮಾಡಿದ್ವಿ.
ಕಚೇರಿ ವಿಳಾಸ ಮತ್ತೆ ದೂರವಾಣಿ ಸಂಖ್ಯೆ ಹೇಳ್ಬೋದಾ?
ಕಚೇರಿ ವಿಳಾಸ ಈಗ ಸದ್ಯಕ್ಕೆ ನಾವು ಶ್ರೀರಾಮ್ಪುರದಲ್ಲಿ ಮಾಡ್ಕೊಂಡಿದ್ದೀವಿ. Mobile number 7349061814.